ಈಗಾಗಲೇ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಹಾಗೂ ವಿಷಯಗಳಂತೆ ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪುಂಡಲೀಕಪ್ಪ ಕವಡಿಮಟ್ಟಿ ಸಾಹೇಬರು ಎಲ್ಲ ವಿಷಯಗಳನ್ನು ವಿವರವಾಗಿ ತಿಳಿಸಿದ್ದಾರೆ. ಮುಖ್ಯವಾಗಿ ಬಾದಾಮಿ ತಾಲೂಕು ಗುಳೇದಗುಡ್ಡ ತಾಲೂಕು ಆದಮೇಲೆ, ರಾಘಾಪುರ ಗ್ರಾಮ ಗುಳೇದಗುಡ್ಡ ತಾಲೂಕು ಆದಮೇಲೆ ಆ ಊರಿಗೆ ಯಾವುದೇ ನಯಪೈಸೆ ಕೆಲಸಗಳು ಆಗಿರುವುದಿಲ್ಲ ಹಾಗೂ ಅಭಿವೃದ್ಧಿ ಆಗುವುದಿಲ್ಲ. ಆ ಊರು ದೈವ ಹೇಗಿದೆ ಅಂದರೆ ದೇವ್ರ ಥರ ಇದ್ದಾರೆ ಅವರು. ಎಷ್ಟೋ ಎಮ್ ಎಲ್ ಎಗಳು ಬರ್ತಾರೆ, ವೋಟ್ ಹಾಕಿಸುವಂತಾರೆ. ಕಂದಾಯ ನಾವು ಹುಟ್ಟಿದಾಗಿದ್ದ ಒಂದೇ ಅಲ್ಲಿ ಕಂದಾಯ ಗ್ರಾಮ, ಕಂದಾಯ ಗ್ರಾಮ ಅದನ್ನೊಂದೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದುವರೆಗೂ ಯಾವುದೇ ಕಂದಾಯ ಗ್ರಾಮದ ಗಡಿಗಳು ಸರಿಯಾಗಿಲ್ಲ. ಆಮೇಲೆ ಕಂದಾಯ ಗ್ರಾಮಕ್ಕೆ ಏನೇನು ಬೇಕೋ ಅದು ಮಾಡಿಲ್ಲ, ಹಾಗೆ ಹೇಳ್ತಾ ಇದ್ದಾರೆ. ಅದು ಯಾವುದೂ ಅಚ್ಚುಕಟ್ಟಾಗಿ ಇನ್ನೂ ನಡೆದಿಲ್ಲ. ಈಗಂತರೂ ನಮ್ಮೂರು ಬಸ್ ಸ್ಟ್ಯಾಂಡ್ನಲ್ಲಿ, ರಾಘಾಪುರ ಬಸ್ ಸ್ಟಾಪ್ನಲ್ಲಿ ಸಾಕಷ್ಟು ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ, ಅಪಘಾತಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ. ಕಾರಿಗೆ ಬಂದು ಬೈಕ್ನ ಹೊಡಿತಾನೆ, ಬೈಕಿಗೆ ಬಂದು ಸ್ಕೂಲ್ ಬಸ್ ಹೊಡಿತೆ, ಸ್ಕೂಲಿಗೆ ಬಸ್ ಬಸ್ ಹೊಡಿತವೆ. ಆ ರೀತಿ ಆಗಬಾರ್ದು. ಯಾಕಂದ್ರೆ ಅಲ್ಲಿ ರೋಡ್ ಬ್ರೇಕ್ ಇತ್ತು ಮೊದಲು, ಈಗ ರೋಡ್ ಬ್ರೇಕ್ ಇಲ್ಲದ ಕಾರಣ ಭಾಳ ಅಪಘಾತಗಳಾಗ್ತವೆ. ಈ ಅಪಘಾತಗಳನ್ನ ಸ್ಟಾಪ್ ಆಗ್ಬೇಕಾದ್ರೆ ಅಲ್ಲಿ ರೋಡ್ ಬ್ರೇಕ್ಗಳ ಅವಶ್ಯಕತೆ. ಅದಕ್ಕೆ ತಕ್ಷಣ ಪಿ ಡಬ್ಲ್ಯೂ ಡಿ ಆಫೀಸರ್ ಇದಕ್ಕೆ ಭಾಗವಹಿಸಿಕೊಂಡು ತಕ್ಷಣ ಅವನ್ನ ಹೌಸ್ನೂರು ಒಂದು, ರಾಘಾಪುರ ಒಂದು ಎರಡೂ ಕಡೆ ರೋಡ್ ಬ್ರೇಕ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಸಾಕಷ್ಟು ಆಕ್ಸಿಡೆಂಟ್ ಆಗ್ಯಾವ. ಅದು ತಮಗೂ ಗೊತ್ತಿರ್ತೈತೆ, ಆ ಪೊಲೀಸ್ ಇಲಾಖೆಗೂ ಗೊತ್ತಿರ್ತೈತೆ. ಅದಕ್ಕೆ ತಕ್ಷಣ ಅವಕ್ಕೆ ರೋಡ್ ಬ್ರೇಕ್ ಹಾಕ್ಬೇಕಂತ ಹೇಳಿ ನಾನು.